ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆ ಮಂಡ್ಯ ಅಟಲ್ ಜನ್ಮ ಶತಾಬ್ದಿ ಸಮಾರಂಭವನ್ನು ಭಾರತ ರತ್ನ ಮಾಜಿ ಪ್ರಧಾನಿ ಶ್ರದ್ಧೆಯ ಅಟಲ್ ಬಿಹಾರಿ ವಾಜಪೇಯಿಯವರ ನೂರನೇ ಜನ್ಮ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ಜಿಲ್ಲಾ ಉಪಾಧ್ಯಕ್ಷರಾದ ಕೃಷ್ಣಪ್ಪ, ಮಲ್ಲಿಕಾರ್ಜುನ್, ಆನಂದ್,
ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ
ಪ್ರಧಾನ ಕಾರ್ಯದರ್ಶಿ
ಶ್ರೀ ವಿವೇಕ್
ಅವರಿಗೆ, ಭಾರತ ರತ್ನ
ಆನಂದ್,
ಆನಂದ್.
ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.
ಕಚೇರಿ ಕಾರ್ಯದರ್ಶಿ.
ಭಾರತೀಯ ಜನತಾ ಪಾರ್ಟಿ ಕಿ.
भारत माता की, अटल जी की, अटल जी की, अजात शत्रु अटल जी की, भारत रत्न अटल जी की, वाजपेयी जी की, भारत माता की।
ನಾಯಕ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿರವರು ಅಜಾತ ಶತ್ರು ಅಂದರೆ ತಪ್ಪಾಗಲಾರದು. ಏನಿವತ್ತು ಉತ್ತಮ ರಸ್ತೆಗಳ ಕನೆಕ್ಟಿವಿಟಿ ಅವರ ಆಡಳಿತ ಅವಧಿಯಲ್ಲಿ, ಆ ಒಂದು ಸಂದರ್ಭದಲ್ಲಿ ಹೆರಿಗೆಗೆ ಬಂದಂತಹ ಮಹಿಳೆಯರು ಗ್ರಾಮಗಳಲ್ಲೇ ಸುಮಾರು ಅರವತ್ತೆಪ್ಪತ್ತು ಪರ್ಸೆಂಟು ಮಹಿಳೆಯರು ರಕ್ತಸ್ರಾವದಿಂದ ಸತ್ತೋಗ್ಬಿಡ್ತಿದ್ರು. ಇದನ್ನು ಮನಗಂಡಂಥ ಧೀಮಂತ ನಾಯಕ ಅಟಲ್ಜಿರವರು ಗ್ರಾಮ ಸಡಕ್ ಯೋಜನೆ ಅನ್ನುವಂಥ ಒಂದು ಯೋಜನೆಯನ್ನು ತಂದು ಇಡೀ ಭಾರತ ದೇಶದ ಕನೆಕ್ಟಿವಿಟಿ ಮುಖ್ಯ ರಸ್ತೆಗೆ ಗ್ರಾಮ ಸಡಕ್ ರಸ್ತೆಗಳನ್ನು ಜೋ ಜೋಡಿಸುವುದರ ಮುಖಾಂತರ ಆ ರಸ್ತೆಗಳಲ್ಲಿ ಆ ಒಂದು ಗರ್ಭಿಣಿಯರು ಸರಾಗವಾಗಿ ಬಂದು ಮುಖ್ಯ ರಸ್ತೆಗೆ ಸಂಚರಿಸಿ ಆಸ್ಪತ್ರೆಗೆ ಹೋಗಿ ಅವರು ಡೆಲಿವರಿ ಆಗುವಂಥ ವ್ಯವಸ್ಥೆಯನ್ನು ಇಡೀ ದೇಶದಲ್ಲಿ ಪ್ರಪ್ರಥಮವಾಗಿ ಜಾರಿಗೆ ತಂದಂಥ ಅಟಲ್ಜಿರವರು ಈ ದೇಶ ಕಂಡಂಥ ಅಪ್ರ ಅಪ್ರತಿಮ ನಾಯಕ. ಇಡೀ ಭಾರತ ಮಾತೆಗೆ ರಸ್ತೆಗಳ ಹಾರವನ್ನು ತೊಡಿಸಿದಂತಹ ಅಟಲ್ಜಿರವರು ಪ್ರಾತಸ್ಮರಣೀಯರು. ಪರಮ ಪೂಜನೀಯ ಅಟಲ್ ಬಿಹಾರಿ ವಾಜಪೇಯಿರವರು ಎಲ್ಲ ಇಡೀ ದೇಶದ ಎಲ್ಲ ರಾಜಕಾರಣಿಗಳಿಗೂ ಪ್ರಾತಸ್ಮರಣೀಯರಾಗಿದ್ದಾರೆ. ಅವರನ್ನು ಅನುಕರಣೆ ಮಾಡುವುದರ ಮುಖಾಂತರ ನಾವೆಲ್ಲರೂ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರಿ, ಆಮೇಲೆ ಈ ಒಂದು ಸುಸಂದರ್ಭವನ್ನು ಉತ್ತಮ ಆಡಳಿತ ದಿನವನ್ನಾಗಿ ನಾವು ಅಟಲ್ಜಿರವರಿಗೆ ಈ ದೇಶ ಕೊಟ್ಟಂಥ ಕೊಡುಗೆ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಬಿ ಕೃಷ್ಣ, ಜಿಲ್ಲಾ ಉಪಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ. ನಮಸ್ಕಾರ, ಧನ್ಯವಾದ.
ಅಟಲ್ಜಿಯವರ ನೂರನೇ ವರ್ಷದ ಜನ್ಮದಿನದ ಪ್ರಯುಕ್ತ ಇವತ್ತು ಉತ್ತಮ ಆಡಳಿತ ದಿವಸ ಅಂತ ಇಡೀ ರಾಷ್ಟ್ರಾದ್ಯಂತ ಭಾರತೀಯ ಜನತಾ ಪಾರ್ಟಿ ಆಚರಣೆ ಮಾಡ್ತಾ ಇದೆ. ಇವತ್ತು ಪ್ರಪಂಚಕ್ಕೆ ಭಾರತ ಒಂದು ಶಕ್ತಿಶಾಲ ಶಕ್ತಿಶಾಲಿ ರಾಷ್ಟ್ರ ಅಂತ ತೋರಿಸ್ಕೊಟ್ಟು ತೋರಿಸ್ಕೊಂಡು ತೋರಿಸ್ಕೊಟ್ಟಂಥವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಈ ಒಂದು ಪ್ರಕರಣದಲ್ಲಿ ಅಣುಬಾಂಬ್ ಸ್ಫೋಟ ಮಾಡಿದಂಥ ಸಂದರ್ಭದಲ್ಲಿ ಪ್ರಪಂಚದ ಬೇ ಎಲ್ಲ ಬ ಶಕ್ತಿಶಾಲಿ ರಾಷ್ಟ್ರಗಳು ಇವತ್ತು ಭಾರತಕ್ಕೆ ನಾವು ಆರ್ಥಿಕ ದಿಗ್ಬಂಧನ ಹೇರ್ತೀವಿ ಅನ್ನುವಂಥ ಶ ಹೆದರಿಕೆ ಹುಟ್ಟಿದಂಥ ಸಂದರ್ಭದಲ್ಲಿ ದಿಟ್ಟವಾದಂಥ ನಿಲುವನ್ನು ತಗೊಂಡು ಅಟಲ್ಜಿಯವರು ಕೇರ್ಲೆ ಮಾಡಿಲ್ಲ, ನಿಮ್ಮ ಆರ್ಥಿಕ ಸಹಾಯ ನಮಗೆ ಬೇಕಾಗಿಲ್ಲ, ನಾವು ಸ್ವತಂತ್ರ ಬದುಕ್ತೀವಿ ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಂಥ ಮಹಾನ್ ಚೇತನ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವತ್ತು ಅವರ ಜನ್ಮದಿನದ ಪ್ರಯುಕ್ತ ಇವತ್ತು ಇಡೀ ದೇಶಾದ್ಯಂತ ಉತ್ತಮ ಆಡಳಿತ ದಿವಸವನ್ನಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಆಚರಣೆ ಮಾಡ್ತದೆ. ಎಲ್ರಿಗೂ ಧನ್ಯವಾದಗಳು.